Hi friends, good morning, ನಮಸ್ಕಾರ. Welcome back to my channel. Friends, ಎಲ್ಲರೂ ಹೆಂಗದ್ರಿ? ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಕೂಡ ಆರಾಮದಿರ ಅಂತ ಅಂದ್ಕೊಂಡು ಬರ್ರಿ, ಇವತ್ತಿನ ಒಂದು ಡೈಲಿ ರೊಟೀನ್ನ ಸ್ಟಾರ್ಟ್ ಮಾಡೋಣಂತ. ಟೈಮ್ ಇವಾಗ ನೋಡ್ರಿ 10:30 ಆಗೈತಿ. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತಿನ ಡೇ ರೊಟೀನ್ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆಯೇ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಕೂಡ ಮರಿಬೇಡ್ರಿ ಅಂತ ಕೇಳ್ಕೊತ ಬರ್ರಿ, ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನೋಡೋಣಂತ. ಇವಾಗ ನೋಡ್ರಿ ಟೈಮ್ 10:30 ಆಗೈತಿ. ಇವರು ಕೂಡ ಡ್ಯೂಟಿಗೆ ಹೋಗ್ಯಾರ, ತಕ್ಷಣ ಸ್ಕೂಲಿಗೆ ಹೋಗ್ಯಾಳ. ಇವಾಗ ನಾನು ಒಬ್ಳೇನೆ. ಟೈಮ್ ಜಾಸ್ತಿ ಆಗ್ಯದ ನೋಡ್ರಿ, ಇನ್ನು ಕೆಲಸಗಳೆಲ್ಲ ಹಂಗೆ ಅದಾವು. ಇವಾಗ ನಾನು ನಾಷ್ಟದೆಲ್ಲ ಮುಗಿಸ್ಕೊಂಡ್ಬಿಟ್ಟೆ. ದಕ್ಷ ಸ್ಕೂಲಿಗೆ ಹೋದ್ಲು. ಬ್ಯಾಗ್ ಬೇರೆ ಕೊಟ್ಟೀನಿ ರೀ. ಬ್ಯಾಗ್ ಇಲ್ಲಿ ಇಟ್ಟು ಅಂದ್ರೆ ಆಕಿದು ಸ್ವಲ್ಪ ಅದು ಹಿಂದಿನ ಕಸಿ ಹರಿದೈತಿ, ಹಾಗಾಗಿ ಬೇರೆ ಕೊಟ್ಟು ಕಳ್ಸೀನಿ. ಇವತ್ತು ಹಳೆ ಬ್ಯಾಗ್ನ ಕೊಟ್ಟು ತೊಗೊಂಡು ಹೋಗಾಳ ನೋಡ್ರಿ. ನೋಡ್ತಿರ್ಬೋದು ಎಲ್ಲ ಸೋಫಾ ಮೇಲೆಲ್ಲ ಯಾವ ರೀತಿ ಮೆಸ್ ಆಗ್ಯದ ಅಂತೇಳಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗಷ್ಟು ಜಳಕ ಪೂಜೆದೆಲ್ಲ ಆಯಿತು, ನಾಷ್ಟನೂ ಆಯ್ತು ನೋಡ್ರಿ. ನಾಷ್ಟಕ್ಕೆ ಇವತ್ತು ಅವಲಕ್ಕಿನ ಮಾಡಿದ್ದೆ. ತಿಂದು ಇವಾಗ ಚಹಾ ಬಿಸಿ ಮಾಡಕತ್ತ ಇಟ್ಟೀನಿ. ಹಾಗೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಇವತ್ತಿನ ಲಾಗನ್ನು ಕೂಡ ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗ್ತದೆ ಅಂತೇಳಿ ನೋಡೋಣ ಅಂತ. ಇವತ್ತು ನೀವು ನಿಮ್ಮ ಮನೆಯೊಳಗೆ ಏನು ನಾಷ್ಟ ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ನಂದಂತೂ ನಾಷ್ಟದೆಲ್ಲ ಆಯಿತು, ಚಹಾ ಕುಡಿಬೇಕಷ್ಟೇ. ಚಹಾ ಕುಡ್ಬಿಟ್ಟು ಮತ್ತು ಕೆಲಸಗಳು ಏನೇನೆಲ್ಲ ಅದಾವ ಅದು ನೋಡ್ರಿ, ಮುಂದೆ ಕಂಟಿನ್ಯೂ ಮಾಡ್ತೀನಿ ರೀ. ಬಟ್ಟೆ ಅದು ವಾಶ್ ಮಾಡಬೇಕು. ಊರಿಂದ ಬಂದಿರೋ ಬಟ್ಟೆನೂ ಎಲ್ಲ ಹಂಗೆ ಅದಾವು, ಎಲ್ಲನೂ ತೊಳೆದು ಹಾಕ್ತೀನಿ. ಮತ್ತು ಮಧ್ಯಾಹ್ನ ಅಡ್ಗೆನೂ ಎಲ್ಲ ಮಾಡ್ಕೋಬೇಕು. ಇವತ್ತು ಗಿಣ್ಣದ ಹಾಲು ಕೊಟ್ಟಾರ ನೋಡ್ರಿ ನಮ್ಮ ಮನೆ ಹತ್ರ ಇಲ್ಲಿ ಒಬ್ಬರು ಅವ್ರನ್ನೇ ಆಕಳ ಇದ್ದಿತ್ತಂತ. ಆಕಳ ಎಮ್ಮೆ ಏನು ಇದಿರ್ತಾವೆ ನೋಡ್ರಿ, ಅವಾಗ ಫಸ್ಟ್ ಹಾಲು ಏನು ಬರ್ತಾವಲ್ಲ ಅವು ಹಾಲಿಂದ ಗಿಣ್ಣ ಮಾಡಿದ್ರೆ ಮಸ್ತ್ ಆಗ್ತೈತಿ. ಇವಾಗೆಲ್ಲ ಮಾರ್ಕೆಟ್ ಒಳಗೆ ಕೆಮಿಕಲ್ದು ಅದೊಂಥರ ಹಾಲಿಂದ ಇದನ್ನ ಸಿಗ್ತಾವ್ರಿ ಗಿಣ್ಣ ಮಾಡಾಕಂತೇಳಿ. ಆ ರೀತಿ ಮಾಡೋದಕ್ಕಿಂತಲೂ ಈ ರೀತಿ ಮನ್ಯಾಗ ಹಾಲು ಕೊಟ್ಟಿರ್ತಾರಲ್ಲ, ಆ ಹಾಲಿಂದ ಗಿಣ್ಣ ಮಾಡ್ಕೊಂಡ್ರಂತೂ ಸೂಪರಾಗಿರ್ತೈತಿ. ಅದನ್ನು ನಿಮ್ಮ ಜೊತೆ ಆದಷ್ಟು ಶೇರ್ ಮಾಡ್ತೀನಿ, ನೋಡೋಣ ಅಂತ. ಮಾಡಬೇಕಾದ್ರೆ ವೀಡಿಯೋನ ಮಾಡ್ತೀನಿ ಅಂತೇಳಿ. ಇವಾಗ ನಾಷ್ಟದೆಲ್ಲ ಆಗ್ಯದ, ಚಹಾ ಬಿಸಿ ಮಾಡ್ಕೊಂಡು ಕುಡಿದ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡು ಆಮೇಲೆ ಗಿಣ್ಣ ಮಾಡಬೇಕಾದ್ರೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ರೀ. ಬರ್ರಿ ಇವಾಗ ಚಹಾ ಕುಡಿಯೋಣ ಅಂತ. ಇವಾಗ ನೋಡ್ರಿ ಚಹಾ ಬಿಸಿ ಮಾಡಿಕೊಂಡು ಬಂದೆ. ಇವಾಗ ನಾಷ್ಟದಾದ್ಮೇಲೆ ಒಂದು ಸ್ವಲ್ಪ ಚಹಾ ಕುಡಿಲಿಲ್ಲ ಅಂದ್ರೆ ಸಮಾಧಾನ ಆಗಂಗಿಲ್ಲ ನೋಡ್ರಿ. ಒಂಥರ ಅದೇನೋ ಚಹಾ ಕುಡಿದ್ಮೇಲೆ, ಸಾರಿ, ನಾಷ್ಟ ಮಾಡಿದ್ಮೇಲೆ ಚಹಾ ಕುಡಿದ್ರೇ ಒಂಥರ ಸಮಾಧಾನ ಅಂತ ಅನ್ನಿಸ್ತದೆ. ಸೊ ಇವಾಗ ಬಿಸಿ ಮಾಡ್ಕೊಂಡು ಬಂದೀನಿ, ಚಹಾ ಕುಡಿದ್ಬಿಟ್ಟು ಮತ್ತೆ ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ.
ಇವಾಗ ನೋಡಿರಿ, ಆಗಲೇ ಏನು ಹೇಳಿದ್ನಲ್ಲ ನಾನು ಗಿಣ್ಣು ಮಾಡ್ಬೇಕಂತೇಳಿ. ಗಿಣ್ಣ ಮಾಡೋಕೆ ಇವು ಗಿಣ್ಣದ ಹಾಲು ಕೊಟ್ಟಾರ ನೋಡ್ರಿ. ಯಾವ ಈ ರೀತಿ ಗಟ್ಟಿ ಇರ್ತಾವೆ ಇವು ಹಾಲು. ಈ ಗಿಣ್ಣದ ಹಾಲಿಂದನೇ, ಈ ಹಾಲಿಂದನೇ ನಾವು ಗಿಣ್ಣನ ಮಾಡ್ಕೋಬೋದು. ನಾರ್ಮಲ್ ಇವಾಗ ಆಕಳು ಕರು ಹಾಕಿದ್ಮೇಲೆ ಫಸ್ಟ್ ಡೇ ಸೆಕೆಂಡ್ ಡೇ ಏನು ಹಾಲು ಬರ್ತಾವೆ ನೋಡಿರಿ, ಆ ಹಾಲಿಂದನೇ ಗಿಣ್ಣನ ನಾವು ಮಾಡ್ಕೋಬೋದು. ಮತ್ತು ಆಮೇಲೆ ಒಂದು 5 ದಿನ ತನಕ ಮಾಡ್ತಾರೆ ರೀ ಗಿಣ್ಣದ ಹಾಲು ಅಂತೇಳಿ. ಆದ್ರೆ ಫಸ್ಟ್ ಡೇ ಏನು ಬಂದಿರ್ತಾವಲ್ಲ ಹಾಲು, ಆ ಹಾಲಿಂದ ಗಿಣ್ಣ ಮಾಡಿದ್ರೆ ಮಸ್ತಾಗೆ ಬರ್ತೈತಿ ಗಿಣ್ಣ.
ಗಿಣ್ಣದ ವಡಿ ಏನು ನೋಡ್ರಿ ಮಸ್ತಾಗೆ ಬರ್ತಾವೆ. ಆಮೇಲೆ ಏನಂದ್ರೆ ಹಾವು ನಾರ್ಮಲ್ ಡೇಸ್ ಒಳಗಿನ ಹಾಲಿಂದ ಮಾಡಿದ್ರೆ ಗಿಣ್ಣ ಸರಿ ಬರೋಂಗಿಲ್ಲ. ಇವಾಗ ನಾನು ಒಂದು ಗ್ಲಾಸ್ ಗಿಣ್ಣದ ಹಾಲಿಗೆ ನಾನು ಒಂದು ಅರ್ಧ ಗ್ಲಾಸ್ನಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ ನೋಡಿರಿ. ಒಂದು ಹಾಲು ಎಷ್ಟು ಇರ್ತಾವೆ ನೋಡಿರಿ, ಅದಕ್ಕೆ ಅರ್ಧದಷ್ಟು ನಾವು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಸ್ವೀಟ್ ಜಾಸ್ತಿ ತಿನ್ನೋರಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಬೆಲ್ಲನ ಹಾಕೋಬೋದು. ನಾನಿಲ್ಲಿ ಅರ್ಧದಷ್ಟು ಹಾಕ್ಕೊಂಡಿನಿ. ಬೆಲ್ಲನ ಪೂರ್ತಿ ಈ ರೀತಿ ನಾವು ಸಣ್ಣಗೆ ಕುಟ್ಟಿ ಹಾಕ್ಕೊಂಡು ಕರಗೋವರೆಗೂ ಈ ರೀತಿ ಕೈ ಆಡಿಸ್ಕೊತಾನೆ ಇರ್ಬೇಕು ನೋಡಿರಿ. ಪೂರ್ತಿ ಬೆಲ್ಲನ ಕರಗಿಸ್ಬೇಕು. ಈ ರೀತಿ ಬೆಲ್ಲ ಕರಗಿಸಾದ್ಮೇಲೆ ನೋಡಿರಿ ಹಾಲು ಇವಾಗ ಎಷ್ಟು ಗಟ್ಟಿಯಾಗಿ ಕಾಣ್ಸಕತ್ತಾವ ಅಂತೇಳಿ. ಪೂರ್ತಿ ಬೆಲ್ಲ ಎಲ್ಲನೂ ಕರಗಿಸ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಇವಾಗ ಈ ಹಾಲೊಳಗೆ ಏನು ಬೆಲ್ಲ ಹಾಕಿದ್ದಿ ನೋಡಿರಿ, ಅದನ್ನು ಇವಾಗ ನಾನು ಸೋಸ್ಕೋಕತ್ತೀನಿ. ಫಸ್ಟಿಗೆ ಹಾಲು ಸೋಸ್ಕೊಂಡು ಆಮೇಲೆ ಬೆಲ್ಲನ ಹಾಕೋಬೋದು, ಆದ್ರೆ ಬೆಲ್ಲದಾಗ ಕಸರು ಇರ್ತದೆ ನೋಡಿರಿ. ಹಾಗಾಗಿ ನಾನು ಬೆಲ್ಲ ಹಾಲೊಳಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಒಮ್ಮೆಲೆ ನಾನು ಸೋಸಾಕತ್ತೀನಿ. ಇಲ್ಲಿ ನೋಡ್ತಿರ್ಬೋದು ಬೆಲ್ಲದಾಗಿಂದ ಹೊಲಸೆಲ್ಲ ಬಂತು. ಸೊ ಈ ರೀತಿ ಹಾಲನ್ನು ಸೋಸ್ಕೊಂಡಿದ್ದಾದ್ಮೇಲೆ ಇವಾಗ ನೋಡಿರಿ ಹಾಲು ಎಷ್ಟು ಗಟ್ಟಿಯಾಗಿ ಕಾಣ್ಸಕತ್ತಾವ ಅಂತೇಳಿ. ಈ ಹಾಲನ್ನು ಒಂದು ನಾವು ಯಾವ ಒಂದು ಪಾತ್ರೆ ಒಳಗೆ ನಾವು ಗಿಣ್ಣ ರೆಡಿ ಮಾಡ್ಕೊಳಕತ್ತೀವಿ ನೋಡಿರಿ, ಆ ಒಂದು ಪಾತ್ರೆ ಒಳಗನೆ ಇವಾಗ ಹಾಲನ್ನು ಹಾಕೋಕತ್ತೀನಿ. ಪೂರ್ತಿಯಾಗಿ ಬೆಲ್ಲ ಕರಗಿದಾದ್ಮೇಲೆ ಹಾಲು ಈ ರೀತಿ ಕಾಣಿಸ್ತಾವೆ ನೋಡಿರಿ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ಕೊಂಡೀನಿ. ಬೆಲ್ಲ ಹಾಕಿದ್ರೇ ಟೇಸ್ಟು ಸೂಪರ್ ಆಗ್ತದೆ ನೋಡಿರಿ. ಸಕ್ಕರೆ ಹಾಕ್ತಾರೆ ಕೆಲವೊಬ್ಬರು, ಸಕ್ಕರೆ ಹಾಕಿದ್ರೆ ಟೇಸ್ಟ್ ಸರಿಯಾಗಿ ಬರೋಂಗಿಲ್ಲ. ಸೊ ನಾನಿಲ್ಲಿ ಬೆಲ್ಲನೇ ಹಾಕ್ಕೊಂಡೀನಿ. ಬೆಲ್ಲ ಹಾಕೊಂಡಿದ್ದಾದ್ಮೇಲೆ ಸಣ್ಣಗೆ ಕುಟ್ಟಿರುವಂಥ ಏಲಕ್ಕಿ ಪೌಡರ್ನ ಹಾಕ್ಕೊಂಡು ನೋಡಿರಿ. ಇವಾಗ ಫುಲ್ ಏಲಕ್ಕಿ ಪೌಡ್ರನ್ನ ಒಂದು 3ರಿಂದ 4 ಏಲಕ್ಕಿ ಪೌಡ್ರನ್ನ ಕುಟ್ಟಿ ಹಾಕೊಂಡಿದ್ದಾದ್ಮೇಲೆ ಈಗ ಇಲ್ಲೊಂದು ಕಡೆ ನಾನು ನೀರನ್ನು ಬಿಸಿ ಮಾಡೋಕ್ಕಂತ ಇಟ್ಟಿದ್ದೆ ನೋಡಿರಿ. ಆ ಒಂದು ನೀರು ಬಿಸಿ ಆಗೈತಿ. ಅದರೊಳಗೆ ನಾನು ಇಲ್ಲಿ ಕೆಳಗೆ ಒಂದು ಪ್ಲೇಟನ್ನು ಇಡಾಕತ್ತೀನಿ. ನೀವು ಪ್ಲೇಟ್ ಇಡ್ರಿ, ಇಲ್ಲಾಂದ್ರೆ ಸ್ಟ್ಯಾಂಡ್ ಇದ್ದರೆ ಸ್ಟ್ಯಾಂಡನ್ನು ಇಡ್ಬೋದು. ಈ ರೀತಿ ಪ್ಲೇಟ್ ಇಟ್ಬಿಟ್ಟು ಅದರೊಳಗೆ ನಾವು ಹಾಲು ಏನು ಹಾಕ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಒಂದು ಪಾತ್ರೆನ ಇದ್ರೊಳಗೆ ಇಟ್ಕೊಂಡ್ಬಿಟ್ಟು ಇವಾಗ ಇದ್ರ ಮ್ಯಾಲೆ ಇನ್ನೊಂದು ಪ್ಲೇಟನ್ನು ಮುಚ್ಬೇಕು ನೋಡಿರಿ. ಪ್ಲೇಟ್ ಮುಚ್ಚಿಬಿಟ್ಟು ಒಂದು 10ರಿಂದ 15 ನಿಮಿಷ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಈ ಒಂದು ಹಾಲು ಏನದ ನೋಡಿರಿ, ಈ ಒಂದು ನೀರಿನ ಹಬಿಯೊಳಗನ ಇದು ಆ ಗಿಣ್ಣ ರೆಡಿ ಆಗಬೇಕು. ಯಾಕಡೆನೂ ನೀರು ಹೋಗ್ಲಾರ್ದಂಗೆ ಇದನ್ನು ಪ್ಲೇಟು ಸರಿಯಾಗಿ ಮುಚ್ಚಬೇಕು. ಆ ಪ್ಲೇಟ್ ಕರೆಕ್ಟಾಗಿ ಕೂಡಲಾಗಿತ್ತು. ಸೊ ಹಾಗಾಗಿ ಬೇರೆ ಪ್ಲೇಟನ್ನು ಮುಚ್ಚಿ ಇವಾಗ 10ರಿಂದ 15 ನಿಮಿಷ ತನಕ ನಾನು ಇದನ್ನು ಹಬೆಯೊಳಗನ ಈ ಒಂದು ಗಿಣ್ಣನ ರೆಡಿ ಆಗೋಕೆ ಬಿಡ್ತೀನಿ ನೋಡಿರಿ. ಇವಾಗ ಒಂದು 10-15 ನಿಮಿಷ ಆದಮೇಲೆ ನೋಡಿರಿ ನಮ್ಮ ಗಿಣ್ಣ ಪರ್ಫೆಕ್ಟಾಗಿ ರೆಡಿ ಆಗೈತಿ. ರೆಡಿ ಆಗ್ಯದೋ ಇಲ್ಲೋ ಅಂತೇಳಿ ಯಾವ ರೀತಿ ನೋಡ್ಬೇಕಂತಂದ್ರೆ ಒಂದು ಸ್ಪೂನ್ ಅಥವಾ ಇಲ್ಲಾಂದ್ರೆ ಟೂತ್ ಪಿಕ್ ತೊಗೊಂಡ್ಬಿಟ್ಟು ಆ ಒಂದು ಗಿಣ್ಣದೊಳಗೆ ನಾವು ಈ ನಾನು ಸ್ಪೂನಿಂದ ಯಾವ ರೀತಿ ಮಾಡಕತ್ತೀನಿ ನೋಡಿರಿ, ಆ ರೀತಿ ಚುಚ್ಚಿ ನೋಡಿದ್ರೆ ಅದು ಹತ್ತಬಾರ್ದು ನೋಡಿರಿ. ಸ್ಪೂನಿಗೆ ಅದು ಹತ್ತಬಾರ್ದು, ಒಂಚೂರು ಹತ್ತಕತ್ತಿತ್ತು ಅಷ್ಟೇ ನೋಡಿದೆ ನಾನು. ಬಟ್ ಹಿಂಗೆ ಫುಲ್ ಹಸಿ ಹಸಿ ಅನ್ನಂಗೆ ಇರಲಿಲ್ಲ, ರೆಡಿಯಾಗಿತ್ತು ಗಿಣ್ಣು. ಆ ರೀತಿ ಆಯಿತು ಅಂತಂದ್ರೆ ಪರ್ಫೆಕ್ಟಾಗಿ ಗಿಣ್ಣ ರೆಡಿ ಆಗ್ಯದ ಅಂತ ಅರ್ಥ ನೋಡಿರಿ. ಈ ರೀತಿ ಮೇಲ್ಗಡೆ ಪ್ರೆಸ್ ಮಾಡಿ ನೋಡಿದ್ರೆ ಹಾಲು ಹಸಿ ಹಸಿ ಇರಬಾರ್ದು, ಹಾಲಲ್ಲಿ ಇರಬಾರ್ದು.
ಪೂರ್ತಿ ಗಟ್ಟಿಯಾಗಿತ್ತು ಅಂತಂದ್ರೆ ಗಿಣ್ಣ ರೆಡಿ ಆಗ್ಯದ ಅಂತೇಳಿ ಅರ್ಥ ನೋಡ್ರಿ. ಇವಾಗ ಗಿಣ್ಣು ಪರ್ಫೆಕ್ಟಾಗಿ ರೆಡಿಯಾಗಿತ್ತು. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಈ ಗಿಣ್ಣು ಹಾಕಿರುವಂಥ ಪಾತ್ರೆನ ಕಡ್ಯಾಕ ತೆಗೆದು ಇಡಾಕತ್ತೀನಿ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಇದನ್ನು ಕಟ್ ಮಾಡ್ಕೋಬೇಕಾಗ್ತದೆ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಗಿಣ್ಣ ರೆಡಿ ಆಗ್ಯದ ಅಂತೇಳಿ. ನಾನು ಕೂಡ ಫಸ್ಟ್ ಟೈಮ ಈ ಒಂದು ಗಿಣ್ಣನ ಟ್ರೈ ಮಾಡಾಕತ್ತಿದ್ದು. ತಿಂದಿದ್ದೆ, ಬಟ್ ಮಾಡಿರಲಿಲ್ಲ. ಇವತ್ತು ನಾನು ಫಸ್ಟ್ ಟೈಮ್ ನಾನು ನನ್ನ ಕೈಯಾರೆ ಗಿಣ್ಣನ ರೆಡಿ ಮಾಡಿದ್ದು. ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಬಂದದಂತ, ಕಲರ್ ಕೂಡ ಮಸ್ತಾಗಿ ಬಂದೈತಿ. ಮೇಲೆಲ್ಲ ಏಲಕ್ಕಿ ಪೌಡ್ರ್ ಹಾಕಿರೋದ್ರಿಂದ ಮಸ್ತ್ ಕಾಣ್ಸಕತ್ತೈತೆ ನೋಡ್ರಿ ನೋಡಕ್ಕಂತೂ. ಇವಾಗ ನೋಡ್ರಿ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ಈ ರೀತಿ ಸುತ್ತಲೂ ಕಟ್ ಮಾಡ್ಕೊಳಕತ್ತೀನಿ. ಯಾವ ರೀತಿ ಪರ್ಫೆಕ್ಟಾಗಿ ಬರಾಕತ್ತದಂತೆ ನೀವು ನೋಡ್ಬೋದು. ಒಂದು ಸ್ವಲ್ಪನೂ ಏನಪ್ಪ ಚಾಕುಗೆ ಒಂದು ಚೂರು ಹತ್ತಲಾಗೈತಿ. ಈ ರೀತಿ ಆದ್ರೆ ಪರ್ಫೆಕ್ಟಾಗಿ ಗಿಣ್ಣು ರೆಡಿ ಆಗ್ಯದ ಅಂತೇಳಿ ಅರ್ಥ ನೋಡ್ರಿ. ಇವಾಗ ಏನೈತಲ್ಲ ಈ ಒಂದು ಗಿಣ್ಣನ ಇನ್ನೊಂದು ಪ್ಲೇಟಿಗೆ ಹಾಕೊಂಡ್ಬಿಟ್ಟು ಈಗ ಈ ರೀತಿ ಪೀಸ್ ಪೀಸಾಗಿ ಕಟ್ ಮಾಡ್ಕೊಂಡು ನೋಡ್ರಿ. ನೋಡಕತ್ತಿರಲ್ಲ ಎಷ್ಟು ಮಸ್ತಾಗಿ ಗಿಣ್ಣು ರೆಡಿ ಆಗ್ಯದ ಅಂತೇಳಿ. ಈ ರೀತಿ ಫ್ಲಫಿಯಾಗಿ ಬಂತು ಅಂತಂದ್ರೆ ಪರ್ಫೆಕ್ಟಾದ ಗಿಣ್ಣು ರೆಡಿ ಆಗ್ಯದ ಅಂತ ಅರ್ಥ. ಇದರೊಳಗೆ ಹಲವಾರು ಪೌಷ್ಟಿಕ ಅಂಶ ಇರೋದ್ರಿಂದ ದೇಹಕ್ಕೆ ಭಾಳನೇ ಒಳ್ಳೆಯದು ನೋಡ್ರಿ. ಸೊ ವರ್ಷಕ್ಕೊಮ್ಮೆ ಆದರೂ ಗಿಣ್ಣನ ತಿನ್ಬೇಕಂತ ಹೇಳ್ತಾರೆ. ನಮ್ಮ ಸೈಡು, ನಮ್ಮ ಉತ್ತರ ಕನ್ನಡ ಸೈಡು ಹೊನ್ ಕೊಟ್ಟರು ಗಿಣ್ಣ ಸಿಗಲ್ಲ ಅಂತೇಳಿ ಹೇಳ್ತಾರೆ. ಹಾಗಾಗಿ ಯಾರೋ ಗಿಣ್ಣದ ಹಾಲು ಕೊಟ್ಟರು ಅಂತಂದ್ರೆ ಮಾಡಿಕೊಂಡು ತಿನ್ನಿರಿ, ಸಖತ್ತಾಗಿರ್ತದೆ, ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೆ ಭಾಳನೇ ಒಳ್ಳೆಯದು ಅಂತಂದಮೇಲೆ ವರ್ಷಕ್ಕೆ ಒಂದು ಸಲ ತಿನ್ನೋದ್ರಾಗ ಏನು ತಪ್ಪಿಲ್ಲ. ಮತ್ತು ಭಾಳಷ್ಟು ಜನ ಇದನ್ನು ಇಷ್ಟಪಡ್ತಾರೆ, ನನಗೂ ಕೂಡ ಇಷ್ಟ ಆಯ್ತು ನೋಡಿರಿ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಗಿಣ್ಣ ಅಂತೂ ರೆಡಿ ಆಯ್ತು ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ, ಟೇಸ್ಟ್ ಅಂತೂ ಸೂಪರ್ ಆಗ್ಯದ ನೋಡ್ರಿ. ಜಾಸ್ತಿ ಸ್ವೀಟು ಆಗಿಲ್ಲ, ಕಡಿಮೆನೂ ಸ್ವೀಟ್ ಆಗಿಲ್ಲ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ. ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡಿದ್ದು, ಸೂಪರಾಗಿ ಬಂದೈತೆ ನೋಡ್ರಿ. ನೀವು ಕೂಡ ಟ್ರೈ ಮಾಡಿರಿ, ಆರೋಗ್ಯಕ್ಕೆ ಬಹಳನೇ ಬೆನಿಫಿಟ್ ಐತಿ. ಹಾಗಾಗಿ ಏನಂತಾರ, ನನ್ನ ಸೈಡೆಲ್ಲ ಹೊನ್ ಕೊಟ್ಟರು ಗಿಣ್ಣ ಸಿಗಲ್ಲ ಅಂತ ಹೇಳ್ತಾರೆ ನೋಡ್ರಿ. ಆ ಥರ ಎಲ್ಲಿ ಗಿಣ್ಣದಲ್ಲಿ ಸಿಗ್ಬೇಕಂದ್ರೆ ಅಪರೂಪ. ಸೊ ವರ್ಷಕ್ಕೆ ಒಂದು ಸಲ ಆದ್ರೂ ಗಿಣ್ಣ ಅಂದ್ರೆ ತಿನ್ಬೇಕಂತ ಹೇಳ್ತಾರೆ. ಇವತ್ತು ನಮ್ಗೆ ಅವರು ಕೊಟ್ಟರು, ನಾನು ಕೂಡ ಒಮ್ಮೆ ಟ್ರೈ ಮಾಡಬೇಕು ಅನ್ನೋದಿತ್ತು, ಟ್ರೈ ಮಾಡಿದೆ, ಮಸ್ತ್ ಬಂದಿತ್ತು ನೋಡ್ರಿ. ನನಗೂ ಮಾಡ್ಬೇಕಂದ್ರೆ ಭಯ ಭಯ ಅನ್ಸತೈತಿ, ಎಲ್ಲಿ ಫೇಲ್ ಆಗ್ತದ ಅಂತೇಳಿ. ಸೂಪರಾಗಿ ಬಂದಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಯಾರಿಗೆಲ್ಲ ಗಿಣ್ಣ ಫೇವ್ರೇಟು ಕಮೆಂಟ್ ಮಾಡಿ ಹೇಳ್ರಿ. ಇವಾಗಂತೂ ಗಿಣ್ಣ ರೆಡಿ ಆಯಿತು. ಇವರು ಯಾರು ದಕ್ಷನೂ ಇಲ್ಲ ಮತ್ತು ಇವ್ರೂ ಇಲ್ಲ. ಬಂದಮೇಲೆ ಅವರಿಗೂ ಕೂಡ ಟ್ರೈ ಮಾಡು, ತಿಂದು ಟ್ರೈ ಮಾಡೋಕೆ ಹೇಳ್ತೀನಿ. ನಾನಂತೂ ತಿಂದಿದ್ದೆ, ಸೂಪರಾಗಿ ಬಂದೈತಿ. ನಿಮಗೂ ಯಾರಿಗೆಲ್ಲ ಗಿಣ್ಣ ಇಷ್ಟ ಆಗ್ತದ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ಈಗ ನೆಕ್ಸ್ಟ್ ಮುಂದಿನ ಕೆಲಸ ಏನೇನು ಅದಾವ ನೋಡಿ ಕೆಲಸನ ಮುಗಿಸೋಣಂತ. ಎಲ್ಲ ಕೆಲಸ ಮುಗಿಸಿ ಆಮೇಲೆ ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ರೀ.
ಇವಾಗ ನೋಡ್ರಿ ಟೈಮ್ ಬಂದುಬಿಟ್ಟು 2 ಗಂಟೆ ಆಗಿತ್ತು. ದಕ್ಷನ ಮಧ್ಯಾಹ್ನ ಕರ್ಕೊಂಡು ಬಂದೆ ನಾನು ಸ್ಕೂಲಿಂದ. ಸ್ವಲ್ಪ ಆಕಿ ನೆಗಡಿ ಅದು ಜಾಸ್ತಿ ಆಗಿತ್ತು, ಹಾಗಾಗಿ ಮಧ್ಯಾಹ್ನ ಕರ್ಕೊಂಡ್ಬಂದುಬಿಟ್ಟೆ ನಾನು. ಸ್ಕೂಲಿಂದ ಬಂದಿದ್ದಾದ್ಮೇಲೆ ನಾನಿಲ್ಲಿ 2 ಪಾಟ್, ಮೊನ್ನೆ ನಾನು 4 ಪಾಟ್ ತೊಗೊಂಬಂದಿದ್ದೆ. ಅದ್ರೊಳಗೆ ಒಂದು ಪಾಟು ಖಾಲಿ ಖಾಲಿ ಐತೆ ನೋಡ್ರಿ. ಯಾಕಂದ್ರೆ ಅದ್ರೊಳಗೆ ರೋಸ್ ಗಿಡ ಹಾಕಿದ್ದೆ, ಅದು ಒಣಗಿತ್ತು. ಅಂದರೆ ಫಸ್ಟಿಗೆ ನಾನು ತೊಗೊಂಡು ಬಂದಾಗ ಅದು ಕಡೆಕಿಟ್ಟಿದ್ದು ನೋಡ್ರಿ, ಅಲ್ಲೇ ಒಣಗಿಬಿಟ್ಟಿತ್ತು. ಅದು ಮ್ಯಾಲೆ ಮನೆ ಕೆಲಸ ನಡೆದಾಗ ಅದಕ್ಕೆ ನೀರು ಹಾಕಿರಲಿಲ್ಲ, ಒಣಗಿತ್ತು. ಸೊ ಹಾಗಾಗಿ ಆ ಪಾಟ್ ಖಾಲಿ ಇತ್ತು ನೋಡ್ರಿ. ಭಾಳ ದಿನ ಆಯ್ತು ಅದ್ರಾಗ ಏನಾರ ಹಾಕ್ಬೇಕು ಹಾಕ್ಬೇಕು ಅನ್ನಕತ್ತಿದ್ದೆ, ಹಾಕೋದಾಗಿರಲಿಲ್ಲ. ನನಗೂ ಆ ಕಡೆ ಈ ಕಡೆ ಹೋಗಿ ಬಂದ್ರಾಗ ಕೆಲಸದಾಗ ಆಗಿರಲಿಲ್ಲ ನೋಡ್ರಿ. ಸೊ ಇವತ್ತು ಏನಾರ ಹಾಕಬೇಕು ಅಂತ ಅನ್ನೋದ್ರಾಗ ಮೆಂತ್ಯ ಕಾಳಿದ್ದು ಮತ್ತು ಅವೇಜ್ ಇದ್ದು ನೋಡ್ರಿ, ಅಂದ್ರೆ ಧನಿಯಾ. 2 ಪಾಟ್ ಖಾಲಿ ಇದ್ದು ರೀ. ಒಂದು ಈ ರೀತಿ ಪಾಟು, ಇನ್ನೊಂದು ಬಕೆಟ್ ಒಳಗೂ ಹಾಕಿದ್ದೆ, ಅದನ್ನು ಖಾಲಿ ಇತ್ತು, ಮಣ್ಣು ಹಾಕಿಟ್ಟಿದ್ದೆ. 2 ಖಾಲಿ ಇದ್ದು, ಒಂದ್ರಾಗ ಮೆಂತ್ಯ ಮತ್ತು ಇನ್ನೊಂದ್ರಾಗ ಧನಿಯಾ ಹಾಕಿದ್ರಾಯ್ತು. ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಮನೆಗೆ ಬೆಳೆಸ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಇಲ್ಲಿ ಮೆಂತ್ಯ ಕಾಳನ್ನು ಹಾಕಾಕತ್ತೀನಿ ನೋಡ್ರಿ ನಾನು. ಈ ರೀತಿ ಮನೆಯೊಳಗೆ ನಾವು ಏನಾರ ಒಂದು ತರಕಾರಿ ಆಗಲಿ ಗಿಡಗಳಾಗಲಿ ಬೆಳೆಸಿದ್ರೆ ಅದೊಂಥರ ಖುಷಿ ಅನಿಸ್ತದೆ. ಮತ್ತು ಅವು ಪಾಟ್ಗಳನ್ನು ದಿನಾ ಬೆಳಗ್ಗೆ ಬಂದು ನೋಡಿದ್ರೆ ಒಂಥರ ಏನೋ ಪಾಸಿಟಿವ್ ಎನರ್ಜಿ ಸಿಕ್ಕಂಗೆ ಆಗ್ತೈತಿ, ನೋಡೋಕೆ ಒಂಥರ ಕಣ್ಣಿಗೆ ಖುಷಿ ಅನಿಸ್ತೈತಿ ನೋಡ್ರಿ. ಸೊ ಇವಾಗ ನಾನಿಲ್ಲಿ ಮೆಂತ್ಯ ಕಾಳನ್ನ ಹಾಕಾಕತ್ತೀನಿ. ದಕ್ಷ ಅಂತೂ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಾ ಹಾಕ್ತೀನಿ ನಾ ಹಾಕ್ತೀನಿ ಅಂತ ಓಡಾಡಕತ್ ಬಿಟ್ಟಿದ್ಲು ನೋಡ್ರಿ. ಮೆಂತ್ಯ ಕಾಳನ್ನ ಹಾಕಿದ್ದಾದ್ಮೇಲೆ ಈ ಕಡೆ ನಾನು ಧನಿಯಾನ ಹಾಕಾಕತ್ತೀನಿ. ಧನಿಯಾ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ತಿಕ್ಕಿ ಹಾಕ್ಕೊಂಡ್ರೆ ಚಲೋ ಬರ್ತಾವ ಅಂತ ಹೇಳ್ತಾರೆ. ಸೊ ಕೈಯಿಂದ ತಿಕ್ಬಿಟ್ಟು ಹಾಕಾಕತ್ತೀನಿ. ಅದನ್ನೇ ತೊಗೊಂಡು ಹೋಗ್ತೇನೆ. ವಾಯ್ಸ್ ಅವ್ರು ಕೊಡ್ಬೇಕಾದ್ರೂ ದಕ್ಷ ಇಲ್ಲೇ ಅದಾಳ. ಸೊ ಹಠ ಮಾಡತ್ತಾವಳ್ರಿ. ಆಕಿಗಂತೂ ಪುಟಾಣಿ ಅಂದ್ರೆ ಇಷ್ಟ. ಪುಟಾಣಿ ಹಾಕಿ ಕೊಟ್ಟೀನಿ, ತಿನ್ನಾಕತ್ತಾಳ. ಆ ಕವರ್ ತೊಗೊಂಡೆ ತಿರ್ಗಾಡಕತ್ಬಿಟ್ಟಾಳ. ಸೊ ಇಲ್ಲಿ ನಾನು ಇಲ್ಲಿ ಕೆಲಸ ಮಾಡಾಕತ್ತೀನಿ, ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಈ ರೀತಿ ಡಿಸ್ಟರ್ಬೆನ್ಸ್ ಇರ್ತದೆ ನೋಡ್ರಿ. ನನಗೆ ಗಿಡ ಹಚ್ಚೋದಂದ್ರೆ ಭಾಳ ಖುಷಿ, ಭಾಳ ಇಷ್ಟನೂ ಕೂಡ. ಗಿಡಗಳನ್ನ ನೋಡಿದ್ರೆ ಒಂಥರ ಪಾಸಿಟಿವ್ ಎನರ್ಜಿ ಸಿಗ್ತದೆ ಅಂತೇಳಿ ನೋಡೋಕ್ಕೂ ಖುಷಿ ಅನ್ನಿಸ್ತದೆ ನನಗೆ. ನನ್ನ ಕೈಯಿಂದ ಗಿಡಗಳು ಹಚ್ಚಿದ್ರೆ ಜಲ್ದಿನೂ ಬೆಳಿತಾವೆ ರೀ. ಭಾಳ ದಿನ ಆಯಿತು ಮಣ್ಣು ತೊಗೊಂಡು ಬರ್ರಿ ಅಂತ ಹೇಳಿದ್ರೆ ಇವರು ಹೋಗಿ ತೊಗೊಂಡು ಬಂದಿರಲಿಲ್ಲ. ನಾನು ಮೊನ್ನೆ ಲಾಗಿನ್ ಸ್ಟಾಪ್ ಮಾಡಿದ್ದೆ ನೋಡಿರಿ. ಆ ಟೈಮ್ ಒಳಗೆ ಮನೆ ದೇವ್ರಿಗೆ ಹೋಗಿದ್ವಿ. ಆ ಟೈಮ್ ಒಳಗೆ ನಾನು ವೀಡಿಯೋನು ಮಾಡ್ತಿರಲಿಲ್ಲ. ಆ ಹೋದಾಗ ಬರ್ಬೇಕಾದ್ರೆ ಅಲ್ಲೆಲ್ಲ ಕೆಂಪು ಮಣ್ಣು ಸಿಗ್ತದೆ ನೋಡಿರಿ. ಆ ಕೆಮ್ಮಣ್ಣನ್ನ ತೊಗೊಂಡು ಬಂದಿದ್ದೆ ನಾನು. ತೊಗೊಂಬಂದು ಅಲ್ಲೇ ಬರ್ಬೇಕಾದ್ರೆ ನಿಡ್ಗುಂದಿಂದನೇ ಬರ್ತೀವಲ್ರಿ ನಾವು. ಅಲ್ಲೆಲ್ಲ ಹೋಲ್ಸೇಲ್ ರೇಟ್ ಒಳಗೆ ಪ್ಲಾಸ್ಟಿಕ್ಸ್ ಐಟಮ್ಸ್ ಎಲ್ಲ ಸಿಗ್ತಾವೆ. ಅಲ್ಲಿನೇ ನಾನು ಇಲ್ಲಿ ಪಾಟ್ನ ತೊಗೊಂಡು ಬಂದಿದ್ದೆ ನಾನು. ಹಾಗೆ ಬಂದು ಮರುದಿನನೇ ಹಚ್ಚಿದ್ದೆ ಗಿಡಗಳೆಲ್ಲನೂ. ಅದ್ರಾಗ 3 ಗಿಡಗಳು ಚಲೋ ಬಂದವು, ಒಂದು ಗಿಡ ಫೇಲ್ ಆಗಿತ್ತು, ಅದು ಆಲ್ರೆಡಿ ಒಣಗಿತ್ತು, ಹಾಗಾಗಿ ಅದು ಬೆಳೀಲಿಲ್ಲ. ಈಗ ಅದೇ ಪಾಟ್ ಒಳಗೆ ನಾನು ಮೆಂತ್ಯ ಮತ್ತು ಧನಿಯಾನ ಹಾಕಾಕತ್ತೀನಿ ನೋಡಿರಿ.
ತುಳಸಿ ಗಿಡ ಒಂದು ಹಚ್ಚಬೇಕು, ಮತ್ತು ಏನೋ ಸ್ವಲ್ಪ ಪಾಟ್ನು ತರಿಸ್ಕೋಬೇಕು. ತುಳಸಿ ಗಿಡ ಒಂದು ಹಚ್ಬೇಕು ಅನ್ನೋದದ, ಎಲ್ಲಿ ನನಗೆ ಅದ್ರದ್ದು ಆಗಿ ಸಿಗಲ್ಲಾಗ್ಯಾವ ನೋಡ್ರಿ. ಹಾಗಾಗಿ ಎಲ್ಲಾರು ಸಿಕ್ಕು ಅಂದ್ರೆ ತೊಗೊಂಡು ಬಂದು ಹಚ್ತೀನಿ. ತುಳಸಿ ಗಿಡ ಮನೆ ಮುಂದಿದ್ರೆ ಭಾಳನೇ ಒಳ್ಳೆಯದು ಅಂತ ಹೇಳ್ತಾರೆ. ತುಳಸಿ ಗಿಡದ್ದು ಗಾಳಿ ಮನೆಯೊಳಗೆ ಬಂದ್ರೆ ಮನೆಯೊಳಗೆ ಯಾವುದೇ ನೆಗೆಟಿವ್ ಎನರ್ಜಿ ಇರೋದಿಲ್ಲ, ಪಾಸಿಟಿವ್ ವೈಬ್ಸೇ ಇರ್ತದೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ತರ್ಬೇಕು ನಾನು. ಎಲ್ಲಿನೂ ನನಗೆ ತುಳಸಿ ಗಿಡಗಳು ಸಿಗಲ್ಲಾಗ್ಯಾವ. ಸೊ ಗಿಡಗಳೆಲ್ಲ ಹಚ್ಚಿದ್ದಾಯ್ತು ನೋಡ್ರಿ. ಈ ರೀತಿ ನನ್ನ ಒಂದು ಡೇ ರೊಟೀನ್ ಇತ್ತು ಇವತ್ತು. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ವಿಡಿಯೋನ ಇನ್ನು ಮುಂದೆ ಕಂಟಿನ್ಯೂ ಆಗಿ ಹಾಕ್ತೀನಿ ಅಂತ ಹೇಳೀನಿ. ನಿನ್ನೆ ಒಂದು ಲಾಗು ಅಪ್ಡೇಟ್ ಲಾಗನ್ನ ಹಾಕಿದ್ದೆ ನಾನು, ಕಂಟಿನ್ಯೂ ಆಗಿ ವಿಡಿಯೋನ ಶೇರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನಿಂದ ನಾನು ನಿನ್ನೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿನಿ, ಇವತ್ತಿಂದಲ್ಲ ನಿನ್ನೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡು ನೋಡಿರಿ. ಸೊ ನೀವು ಇದೇ ರೀತಿ ಸಪೋರ್ಟ್ ಮಾಡಿದ್ರಿಯಪ್ಪ ಅಂತಂದ್ರೆ ಕಂಟಿನ್ಯೂ ಆಗಿ ವೀಡಿಯೋನ ಹಾಕ್ತೀನಿ. ನಿಮ್ಮೆಲ್ಲರ ಒಂದು ಬ್ಲೆಸ್ಸಿಂಗ್ಸು, ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ಆಶೀರ್ವಾದ ನಮ್ಮ ಮೇಲೆ ಇತ್ತುಪ್ಪ ಅಂತಂದ್ರೆ ನನಗೂ ಕೂಡ ವೀಡಿಯೋ ಮಾಡೋಕೆ ಮೋಟಿವೇಟ್ ಸಿಗ್ತೈತಿ. ನಿಮ್ಮೆಲ್ಲರ ಒಂದು ಬ್ಲೆಸ್ಸಿಂಗ್ಸು, ಸಪೋರ್ಟು ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ನೋಡಿರಿ, ಅದೆಲ್ಲ ಮೆಂತ್ಯ ಕಾಳು ಅದೆಲ್ಲ ಹಾಕಿದ್ದಾದ್ಮೇಲೆ ಮ್ಯಾಲೆ ಇನ್ನೊಂದು ಸ್ವಲ್ಪ ಒಣ ಮಣ್ಣು ಬೇಕಾಗಿತ್ತು. ಈ ಒಂದು ಚೀಲದಾಗ ಹಾಕಿಟ್ಬಿಟ್ಟು ನೋಡಿರಿ. ಆ ಒಂದು ಚೀಲದಾಗಿನ ಮಣ್ಣು ತೊಗೊಂಬಂದು ಮತ್ತೆ ಮ್ಯಾಲೆ ಹಾಕಿ ಒಂದು ಸ್ವಲ್ಪ ಚಿಮ್ಮುಕ್ ನೀರು ಹೊಡೆದು ಬಿಟ್ಟಿವಿ ಅಂತಂದ್ರೆ ಜಲ್ದಿನೇ ಮೊಳಕೆ ಬರ್ತಾವೆ. ಇಲ್ಲಾಂತಂದ್ರೆ ಅದು ಹಾಗೆ ಮ್ಯಾಲೆ ಮಣ್ಣು ಹಾಕಲಿಲ್ಲ ಅಂತಂದ್ರೆ ಜಲ್ದಿ ನಾಟ್ಕಿ ಬರಂಗಿಲ್ಲ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಮ್ಯಾಲೆ ಒಣ ಮಣ್ಣನ್ನು ಹಾಕಾಕತ್ತೀನಿ. ಮನ್ಯಾಗ ಈ ರೀತಿ ತರಕಾರಿ ಬೆಳೆಯೋದು ಒಂಥರ ಖುಷಿ ಆಗ್ತದೆ. ಬಾಜು ಜಾಗ ಅದ ನೋಡ್ರಿ, ಅಲ್ಲೆಲ್ಲ ಹಾಕ್ರಿ ಅಂತ ಹೇಳ್ತಾರೆ ಎಲ್ಲರೂ. ಆದ್ರೆ ಅಲ್ಲಿ ನಾನು ಏನಾರ ತರಕಾರಿ ಅದು ಬೆಳೆದ್ರೆ ಜನದ ಕಾಟ ಜಾಸ್ತಿ, ದನಗಳ ಕಾಟನೂ ಜಾಸ್ತಿ ನೋಡ್ರಿ. ಯಾಕಂದ್ರೆ ಹೋಗಾಕ ಬರಾಕ ಅಲ್ಲೇನು ಗೇಟ್ ಅದು ಏನೂ ಇಲ್ಲ ನೋಡ್ರಿ. ಹಾಗಾಗಿ ಆರಾಮಾಗಿ ದನ ಕರಗಳೆಲ್ಲ ಬಂದು ತಿಂದು ಹೋಗ್ಬಿಡ್ತಾವೆ. ನಾ ಹಾಕಿದ್ನು ವೇಸ್ಟ್ ಆಗ್ತದೆ. ಅದಕ್ಕಂತೇಳಿ ನಾನೇನು ಹಾಕಿಲ್ಲ ಅಲ್ಲಿ. ಇರೋ ಒಂದು ಕರ್ಬೇವು ಗಿಡನ ಮೇಂಟೈನ್ ಮಾಡೋದು ಆಗಲ್ಲಾಗ್ಯದ್ರಿ. ಯಾಕಂದ್ರೆ ಅಷ್ಟು ಜನ ಅದಕ್ಕೆ ಎಂದರ ಕಂಡರಿಲ್ಲ ಅನ್ನೋ ಥರ ಮಾಡ್ತಾರೆ. ಹಾಗಾಗಿ ಅಲ್ಲಿ ಏನಾರು ಕಾಯಿಪಲ್ಲೆ ಹಾಕ್ಬೇಕಂದ್ರೆ ಮನಸ್ಸೇ ಬರಲಾಗ್ಯದ. ಈ ರೀತಿ ಪಾಟ್ನಾಗೆ ನಾನು ಬೆಳಿಬೇಕು ಅಂತ ಅನ್ಕೋಕತ್ತೀನಿ. ಇನ್ನೊಂದು ಸ್ವಲ್ಪ ನಾನು ಗ್ರೋ ಬ್ಯಾಗ್ ಸಿಗ್ತಾವೆ ನೋಡ್ರಿ, ಮೀಶೋಯಿಂದ ಆರ್ಡ್ರ್ ಮಾಡ್ಬೇಕಂತ ಮಾಡೀನಿ. ಅಂಥ ಬ್ಯಾಗ್ಗಳು ತರಿಸಿ ಅದ್ರೊಳಗೆ ಏನಾರ ಏನಾರ ಕಾಯಿಪಲ್ಲೆ ಬೆಳಿಬೇಕು ಅನ್ನೋದದ. ನೋಡೋಣ, ಬರುವಂಥ ಲಾಗೊಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ. ಸೊ ಈ ರೀತಿ ಇವತ್ತು ನಾನು ಇದು ಮೆಂತ್ಯಕಾಳು ಮತ್ತು ಧನಿಯಾ ಅಲ್ದೇನ ಒಂದು ಸ್ವಲ್ಪ ಫ್ಲವರ್ದು ಇದು ತರಿಸಿದ್ದೆ ನೋಡ್ರಿ, ಬೀಜಗಳು ಆನ್ಲೈನಿಂದನೇ ತರ್ಸೀನಿ. ಅವನು ಆಲ್ರೆಡಿ ಹಾಕಿದೆ. ಅದು ಹಾಕಿದ್ದಾದ್ಮೇಲೆ ನನಗೆ ನೆನಪಿಗೆ ಬಂತು ವೀಡಿಯೋ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡಿದೆ. ಒಂದು ಮೂರ್ನಾಲ್ಕು ಥರದ್ದು ಹೂವಿನ ಗಿಡಗಳದ್ದು ಬೀಜಗಳನ್ನು ಹಾಕೀನಿ. ನೋಡೋಣ, ಅವು ಏನಪ್ಪ ಸ್ವಲ್ಪ ದೊಡ್ಡ ಆದವು ಅಂತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅವೇನು ಬೆಳೆ ಬರ್ತಾವೋ ಏನು ಫೇಲ್ ಆಗ್ತಾವೋ ಗೊತ್ತಿಲ್ಲ. ಆನ್ಲೈನಿಂದ ತರ್ಸಿದ್ದು ನಾನು.
ಬಂದು ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡೋಣ ದಿನ ದಿನ ಈ ಮೆಂತ್ಯ ಗಿಡ ಮತ್ತು ಧನಿಯಾ ಎಷ್ಟರ ಮಟ್ಟಿಗೆ ಬೆಳಿತಾವ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಿರ್ತೀನಿ. ನೋಡಿರಿ, ಎರಡು ಪಾಟ್ನ್ಯಾಗ ಒಂದ್ರಾಗ ಧನಿಯಾ ಮತ್ತು ಒಂದ್ರಾಗ ಮೆಂತ್ಯ ಹಾಕೀನಿ. ಇದು ಒಂದು ಏನದ ಶೋ ಪ್ಲ್ಯಾಂಟ್ ಐತಿ. ಇನ್ನೊಂದು ಇದು ದುಂಡು ಮಲ್ಲಿಗೆ ಅದ ನೋಡ್ರಿ. ಇದು ತಂದಾಗ ನಿಮ್ಮ ಜೊತೆ ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಮತ್ತು ಇದು ದಾಸವಾಳ, ಇವೆಲ್ಲನೂ ತೊಗೊಂಡು ಬಂದಾಗ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ಕೊಂಡಿದ್ದೆ. ನೋಡಿರಿ, ಒಂದು ಮೊಗ್ಗು ಆಗೈತಿ. ಈ ರೀತಿ ಗಿಡಗಳು ಮನೆ ಮುಂದೆನೇ ಇಟ್ಬಿಟ್ಟಿನಿ, ಮಸ್ತ್ ಕಾಣಿಸ್ತಾವೆ ನೋಡ್ರಿ. ಹೊರಗೆ ಎದ್ದು ಬಂದ ತಕ್ಷಣ ಹೊರಗೆ ಬಂದು ನಿಂತ್ರ ಈ ಗಿಡಗಳು ನೋಡಕ್ಕೆ ಒಂಥರ ಖುಷಿ ಅನ್ನಿಸ್ತದ. ಈ ರೀತಿ ಲೈನಾಗೆ ಪಾಟ್ಗಳನ್ನ ಇಟ್ಕೊಂಡಿನಿ. ಇನ್ನೊಂದು ಸ್ವಲ್ಪ ಪಾಟ್ಗಳನ್ನ ತೊಗೊಂಬಂದು ಗಿಡಗಳನ್ನ ಬೆಳೆಸ್ತೀನಿ. ಸೊ ನೋಡಿರಿ ಎಷ್ಟು ಮಸ್ತಾಗಿ ಕಾಣಕತ್ತಾವ ಅಂತೇಳಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.